ಸರ್ ತಮ್ಮ ಜೊತೆನೇ ವಿಜಯಲಕ್ಷ್ಮಿ ಮೇಡಮ್ ಕೂಡ ಒಳಗಡೆ ಬಂದಿದ್ರು ಸರ್ ಮೇಡಮ್ ಯಾರು ಬಂದ್ರೆ ಸಪ್ರೇಟಾಗಿ ನಾನು ನೋಡಿದೆ ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾನು ಯಾಕಂದ್ರೆ ನಾನು ಎಲ್ಲರೂ ಲಾಸ್ಟ್ ಇಂದ ನಾನು ನೋಡ್ತಿದ್ದೀನಿ ಬಂದಿಲ್ಲ ಏನೋ ಪ್ರಭಾಕರ ಎಲ್ಲೂ ಮಾತಾಡಿಲ್ಲ ಹೇಳಿಕೆ ಕೊಟ್ಟಿಲ್ಲ ಎಲ್ಲೂ ಪೋಸ್ಟ್ ಹಾಕಿಲ್ಲ ಅಂತೆಲ್ಲ ಹೇಳಿದ್ರಲ್ಲ ಏನಂದ್ರೆ ಈಗ ಪೋಸ್ಟ್ ಹಾಕಿ ಈ ಸಮಸ್ಯೆ ಬಗೆಹರಿಯುತ್ತೆ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ತರ ಆಗಿದ್ರೆ ನಾನೇ ಒಂದ್ ಲಕ್ಷ ಪೋಸ್ಟ್ ಹಾಕ್ಬಿಡ್ತಾ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಲಿ ಎಲ್ಲಾ ಮೊದ್ಲಿನ ತರ ಆಗೋಗ್ಲಿ ಅಂತ ಇದು ಬಹಳ ಗಂಭೀರವಾಗಿದೆ ಹಾಗಾಗಿ ಪೊಲೀಸ್ ತನಿಖೆ ನಡೀತಿದೆ ಅವ್ರಿಗೂ ಯಾವ್ದು ತೊಂದರೆ ಆಗ್ಬಾರ್ದು ಎಷ್ಟು ಗೊತ್ತಿದೆ ಅಷ್ಟೇ ನಾವು ಹೇಳಬೇಕು ಅಂತ ಇದ್ದೇವೆ ನೀವು ಯಾವ್ದೇ ಪೋಸ್ಟ್ ಹಾಕಿದ್ರು ಅವ್ರನ್ನ ಕೇಳ್ಕೊಂಡು ಅವ್ರ ಮಾಹಿತಿಗೆ ಬಂದಿರುತ್ತೆ ಯಾವುದೇ ಪೋಸ್ಟ್ ಹಾಕಿದ್ರು ವಿಶ್ ಮಾಡೋದು ಈ ಸಲ ನಾನು ಏನು ಮಾತಾಡೋದು ನನಗೆ ಏನು ಕ್ಲಾರಿಟಿನೇ ಗೊತ್ತಿರಲಿಲ್ಲ ಸೊ ಅದಕ್ಕೆ ನಾನು ಅವ್ರನ್ನ ನೀಟ್ ಮಾಡೋವರೆಗೂ ಮಾತಾಡಬಾರ್ದು ಅಂತ ಹೇಳಿದೆ ಒಂದು ಸಮಸ್ಯೆಯಿಂದ ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು ಸಿಗ್ಬೇಕು ಕಾನೂನಿಗಿಂತ ಯಾರು ಖಂಡಿತ ಎಂದ್ರೆಗಳು ಆಗುತ್ತೆ ಯಾಕಂದ್ರೆ ನನಗೆ ವಾರ ಓದ್ ದೇವರ ನಂಬಿಕೆ ಇದೆ ಸೊ ನಾನು ದೇವರಲ್ಲಿ ಬೇಡ್ಕೊಂಡ್ಬಂದೆ ಇವತ್ತು ಬೇಡ್ಕೊಂಡ್ ಬಂದೆ ಇನ್ನಿಚ್ಚಂತೆ ಆಗ್ಲಿ ಆದರೆ ಮೀಟ್ ಮಾಡಲಿಕ್ಕೆ ಸಾಧ್ಯವಾದ್ರೆ ಎಲ್ಲ ನಾನು ಪ್ರಯತ್ನ ಪಡ್ತೀನಿ ಅಂತಲೇ ಹೇಳ್ತಾ